Hi, hello, namaste and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ ಸುರಭಿ ವೆಂಕಟೇಶ್. ಬೆಳಗ್ಗೆ ಬೆಳಗ್ಗೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಯಾವುದಾದ್ರು ರೆಸಿಪೀಸ್ನ ನಾನು ನಿಮಗೆ ಇಲ್ಲಿ ಡೀಟೇಲಾಗಿ ತೋರಿಸ್ತಿಲ್ಲ. ಇವತ್ತು ತಿಂಡಿಗೆ ಅಂತ ಮಾಡ್ತಾ ಇರೋದು ಸೆಟ್ ದೋಸೆ ರೆಡಿ ಮಾಡ್ಕೊಂಡಿದ್ದೇನೆ. ಈಗ ತುಂಬ ಜನ ಕೇಳ್ತಾ ಇರ್ತೀರಾ ಸೆಟ್ ದೋಸೆ ಸೆಟ್ ದೋಸೆ ಅಂತ, ಬಟ್ ನಾನು ರೆಸಿಪಿ ಆ್ಯಕ್ಚುಲಿ ಇಲ್ಲಿ ತೋರಿಸ್ತಿಲ್ಲ. ನಾನು ಸೆಟ್ ದೋಸೆ ಸಾಗು ಮಾಡ್ತಾ ಇದ್ದೀನಿ. ಎರಡರದ್ದು ರೆಸಿಪಿನ ಡೀಟೇಲಾಗಿ ನನ್ನ ಸುರಭೀಸ್ ಕ್ವಿಸಿನ್ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೀನಿ. ಅದರ ಲಿಂಕ್ನ ಕೂಡ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೊ ನೀವುಗಳು ಒಂದ್ಸಲ ಚೆಕ್ ಮಾಡಿ. ಆ್ಯಂಡ್ ಆ್ಯಸ್ ಯೂಶುವಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ದಾಗ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡು ನೋಡಿ. ಇದು ಹಿಟ್ಟು ನೋಡಿದ್ರೆ ಸದ್ಯಕ್ಕೆ ಸೆಟ್ ದೋಸೆಗೆ ರೆಡಿ ಇದೆ. ಇಲ್ಲಿ ಸಾಗು ಮಾಡ್ತಾ ಇದ್ದೀನಿ. ಸಾಗುಗೆಲ್ಲ ಆಲ್ಮೋಸ್ಟ್ ತರಕಾರಿ ಎಲ್ಲ ಬೇಯಕ್ಕೆ ಹಾಕಿ ಮಾಡ್ಕೊಂಡಿದ್ದೀನಿ. ಇದಿನ್ನೂ ಆಗ್ತಾ ಇದೆ. ಸೊ ಹೋಟೆಲ್ ಸ್ಟೈಲಲ್ಲಿ ಮಾಡೋಣ ಅಂತ ಇವತ್ತು ಅಂದ್ಕೊಂಡಿರೋದು. ಅದಕ್ಕೆ ದೋಸೆ ಮೇಲೆ ನೀವು ನೋಡಿದರೆ ಕೊತ್ತಂಬರಿ ಸೊಪ್ಪು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ತಾರೆ. ಅದಕ್ಕೆ ಅದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಅದ್ರ ಜೊತೆ ಚಟ್ನಿಗೆ ಒಗ್ಗರಣೆ ಒಂದು ಹಾಕಬೇಕಷ್ಟೇ. ಗಟ್ಟಿ ಚಟ್ನಿ, ಪುದೀನಾ ಚಟ್ನಿ ಮಾಡಿದ್ದೆ, ಅದು ರೆಡಿ ಇದೆ. ಸೊ ಇವತ್ತು ನಮ್ಮ ಮನೇಲಿ ಹೋಟೆಲ್ ಸ್ಟೈಲ್ ಥರ ಸೆಟ್ ದೋಸೆ, ಚಟ್ನಿ ಹಾಗೆ ಸಾಗು. ಸೊ ಫುಲ್ ರೆಡಿ ಆದಮೇಲೆ ನಮ್ಮ ಪ್ಲೇಟ್ ಇವತ್ತು ಯಾವ ಥರ ಇರುತ್ತೆ ಅನ್ನೋದನ್ನ ನಿಮ್ಗಳಿಗೂ ತೋರಿಸ್ತೀನಿ. ಆ್ಯಕ್ಚುಲಿ ಪರ್ಫೆಕ್ಟಾಗಿ ಇರೋವಂಥ ದೋಸೆ ಬಂದಿದೆ. ಇದ್ರದ್ದು ರೆಸಿಪಿ ಅಷ್ಟು ಹಾಕಿದ್ದೀನಿ. ಇವತ್ತೇ ನಿಮಗೆ Swara Madhyama channel ಡೀಟೇಲಾಗಿ ತೋರ್ಸೋಕ್ಕೆ ಹೋಗ್ತಿಲ್ಲ. ಸೆಟ್ ದೋಸೆ, ಸಾಗು ಆ್ಯಂಡ್ ಚಟ್ನಿ ಈ ಥರ ಕಲರ್ಫುಲ್ಲಾಗಿರೋ ಪ್ಲೇಟ್ ನಮ್ಮ ಮನೇಲಿ ರೆಡಿಯಾಗಿದೆ. ಸೊ ತಿಂಡಿ ಮುಗಿಸ್ಕೊಂಡು ಆ್ಯಕ್ಚುಲಿ ಫಂಕ್ಷನ್ ಇತ್ತು ಅಂತ ಹೊರಟಿದೆ. ಅದೊಂದು ಸಿಂಪಲ್ ಫಂಕ್ಷನ್, ಫ್ರೆಂಡ್ ಜೊತೆ ಹೋಗ್ತಾ ಇದೆ. ನಿಮ್ಗಳಿಗೂ ಯಾವ್ದಾದ್ರು ಸೀರೆ ಉಟ್ಕೊಂಡ್ರೆ ತೋರಿಸ್ತಾ ಇರ್ತೀನಲ್ವ ಯಾವ ಥರ ರೆಡಿ ಆಗಿರ್ತೀನಿ ಅಂತ. ಇದು ನಾನು ಉಟ್ಕೊಂಡಿರೋದು ಮೈಸೂರು ಸಿಲ್ಕ್ Crepe. ಆ್ಯಕ್ಚುಲಿ ಅಂದರೆ ಪ್ಯೂರ್ KSIC ಅಲ್ಲ, ಇದು ಮೈಸೂರು ಸಿಲ್ಕ್ Crepe ಸೀರೆನ ಉಟ್ಕೊಂಡಿದ್ದೀನಿ. ಬಟ್ ಪ್ರಾಬ್ಲಮ್ ಏನು ಅಂದರೆ ಎಲ್ಲರೂ ಇದನ್ನು ಮಡಿಸ್ಬಿಟ್ಟು ಹ್ಯಾಂಗರ್ ಹಾಕಿಟ್ಟಿದ್ರೆ ಸಡನ್ನಾಗಿ ಉಟ್ಕೋತೀವಿ ಅಂದರೆ ಆಗೋದಿಲ್ಲ, ಯಾಕೆಂದರೆ ತುಂಬ ರಿಂಕಲ್ಸ್ ಕಟ್ಬಿಡುತ್ತೆ. ಬಟ್ ನಾನು ಅರ್ಜೆಂಟಲ್ಲಿದ್ದೆ ಅಂತ ಐರನ್ ಮಾಡೋಕ್ಕೆ ಆಗಿಲ್ಲ. ಸೊ ಎನಿವೇಸ್ ಹಾಗೆ ಉಟ್ಟಿದ್ದೀನಿ. ಕಲರ್ ಕಾಂಬಿನೇಷನ್ ಸ್ವಲ್ಪ ಲೈಟ್ ಗ್ರೀನ್, ಅಂದರೆ ಪ್ಯಾರೆಟ್ ಗ್ರೀನ್ಗೆ ಮೆಜೆಂಟಾ ಪಿಂಕ್ ಕಲರ್ನಲ್ಲಿ ಒಂದು ಸಣ್ಣ ಬಾರ್ಡರ್ ಕೊಟ್ಟಿದ್ದಾರೆ. ಎರಡೂ ಕಡೆ ಸಣ್ಣ ಬಾರ್ಡರ್. ಆಮೇಲೆ ನಿಮಗೆ ಗೊತ್ತಿರೋ ಥರ ಏನಾದರೆ Crepe ಸೀರೆ ಇದ್ರೆ ಈ ಥರ ಒಂದು ಸಣ್ಣದು ಚಿಟ್ ಪಲ್ಲು ಥರ ಬರುತ್ತೆ ಅಷ್ಟೇ, ಏನೋ ಹೆವಿ ಪಲ್ಲು ಎಲ್ಲ ಏನೂ ಇಲ್ಲ. ಆ್ಯಂಡ್ ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದು ನನಗೆ ಇದು ಗಿಫ್ಟ್ ಕೊಟ್ಟಂಥ ಸ್ಯಾರಿ. ಸೊ ಹಾಗಾಗಿ ಇದೆಷ್ಟು ಕಾಸ್ಟ್ ಅಂತ ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಆಮೇಲೆ ಬ್ಲೌಸ್ ಇದ್ರದ್ದು ಪಿಂಕ್ ನಾರ್ಮಲಾಗಿ ಹೊಲಿಸ್ಬೇಕಿತ್ತಲ್ಲ ಅಂತ ಇದ್ರದ್ದು ಬ್ಲೌಸ್ ಕೂಡ ನಾನು ಹೊಲಿಸಿರ್ಲಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇನ್ಯಾವುದಕ್ಕಾರ ಆದರೆ ನೆಕ್ಸ್ಟ್ ಹೊಲಿಸ್ಕೊಳ್ಳೋಣ ಅಂತ. ಸೊ ಇದಕ್ಕೆ ಅಂತ ಈ ಬ್ಲೌಸ್ನ ಕೂಡ ನನಗೆ ಗಿಫ್ಟ್ ಕೊಟ್ಟಿದ್ರು. ಅಂದರೆ ಅರ್ಶಿನ ಕುಂಕುಮ ಜೊತೆ ಬ್ಲೌಸ್ ಕೊಡ್ತಾರಲ್ಲ, ಕೆಲವರು ಹತ್ರದವರು ಚೆನ್ನಾಗಿರೋದು ಇಟ್ಕೊಡ್ತಾರೆ ಅಂತ ಈ ಬ್ಲೌಸ್ನ ನನಗೆ ಕೊಟ್ಟಿದ್ರು. ಆ್ಯಕ್ಚುಲಿ ಇದಕ್ಕೆ ಮ್ಯಾಚ್ ಚೆನ್ನಾಗಾಗುತ್ತೆ ಅಂತ ನನಗೆ ಅನ್ನಿಸ್ತು. ಪಿಂಕ್ ಎಲ್ಲ ಇರೋದ್ರಿಂದ ಪಿಂಕ್, ಆರೆಂಜ್, ಗೋಲ್ಡ್, ಪರ್ಪಲ್ ಎಲ್ಲ ಇದೆ. ಸೊ ಹೇಗಿದೆ ಈ ಕಾಂಬಿನೇಷನ್ನ ಟ್ರೈ ಮಾಡೋಣ ಅಂತ ಅಂದ್ಕೊಂಡೆ. ಹೋಪ್ ಚೆನ್ನಾಗಿ ಕಾಣಿಸ್ತಿರ್ಬೋದು ಅಂತ ಅಂದ್ಕೊಂಡು ಮ್ಯಾಚ್ ಮಾಡಿದ್ದೀನಿ. ನಿಮ್ಗಳಿಗೆ ಏನು ಅನ್ಸುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಈ Crepe ಸ್ಯಾರಿ ತುಂಬ ಕಾಸ್ಟ್ಲಿದಲ್ಲ ಆ್ಯಕ್ಚುಲಿ, ಅಂದರೆ ನಿಮಗೆ 80 GSM, 100 GSM ಆ ಥರದ್ದೆಲ್ಲ ಅಲ್ಲ, ಸ್ವಲ್ಪ ತೆಳ್ಳಗಿದೆ ಸೀರೆ. ಸೊ ನಿಮಗೆ ಗೊತ್ತಾಗ್ತಿರ್ಬೋದು, ಸ್ವಲ್ಪ ಟ್ರಾನ್ಸ್ಪರೆಂಟಾಗೂ ಬರುತ್ತೆ. ಸೊ ಅರೌಂಡ್ ಇದೊಂದು 3,500, 4,000ದಷ್ಟು ಇರ್ಬೋದು ಅಂತ ಅನ್ಕೋತೀನಿ. ಕಲರ್ ಚೆನ್ನಾಗಿದೆ ಅಂತ ನಿಮ್ಗಳಿಗೆ ತೋರಿಸಿದೆ. Drape ಎಲ್ಲ ಆಗೋದು ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಇದಕ್ಕೆ ಮ್ಯಾಚ್ ಮಾಡಿರೋದು ಟೆರಾಕೋಟೆ ಮ್ಯಾಚ್ ಮಾಡಿದ್ದೀನಿ. ಈ ಸರಾನ ನಿಮಗೆ ತೋರಿಸಿದೆ. ನಾನು ಒಂದ್ಸಲ ತುಮಕೂರಲ್ಲಿ ಒಂದು ಇವೆಂಟ್ಗೆ ಹೋದಾಗ ತೊಗೊಂಡು ಬಂದಿದೆ. ಲಕ್ಷ್ಮೀದಿದೆ. ಸೊ ಇದ್ರ ಜೊತೆ ಎರಡೆಳೆ ಸರ, ಚೋಕರ್ ಥರನೂ ಹಾಕೋಬೋದು ಅಥವಾ ಸ್ವಲ್ಪ ಉದ್ದಕ್ಕೂ ಹಾಕೋಬೋದು, ಫ್ಯಾಷನ್ ಆಗಿರುತ್ತಲ್ವ ಅಂತ ಅದನ್ನು ಹಾಕ್ಕೊಂಡೆ. ಆ್ಯಂಡ್ ಅದರದ್ದೇ ಒಂದು ಇಯರಿಂಗ್ ಇತ್ತು ಅಂತ ಮ್ಯಾಚ್ ಮಾಡಿ ಒಂದು ಸಿಂಗಲ್ ಬಳೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ಥರ ಇದೆ ನನ್ನ ಲುಕ್. ಓವರಾಲ್ ಸೀರೆ ಉಟ್ಕೊಂಡಾಗ ಹೇಗೆ ನೆರಿಗೆ ಎಲ್ಲ ಕೂತ್ಕೊಳ್ಳುತ್ತೆ ಅನ್ನೋದನ್ನು ನಿಮ್ಗಳಿಗೂ ಡೀಟೇಲಾಗಿ ತೋರಿಸ್ತೇನೆ. ಸೊ ಆ್ಯಕ್ಚುಲಿ ಏನು ಗೊತ್ತಾ, ನಾವು ಅಂದ್ಕೊಳ್ಳೋದು, ತುಂಬ ಜನ ನನಗೆ ಕಾಮೆಂಟ್ ಕೂಡ ಮಾಡಿ ಕೇಳಿದ್ದಾರೆ, Crepe ಸೀರೆ ಹಾಗೆ ksic ಸ್ಯಾರಿ ಒಂದೇ ಥರ ಬರುತ್ತಾ ಅಂತ, ಥಿಕ್ನೆಸ್ ಎಲ್ಲ ಆಗಿರ್ಬೋದು. ಬಟ್ ನನಗೆ ಅನ್ಸಿದ ಪ್ರಕಾರ ಅಥವಾ ನಾನು ಜಾಸ್ತಿ ಆ ಥರ ಉಟ್ಟಿರೋದೇ ನನಗೆ ಅನ್ಸುತ್ತೋ ಏನಂತ ನನಗೆ ಗೊತ್ತಿಲ್ಲ. ಇದು ಸ್ವಲ್ಪ ಬಟ್ಟೆ ಸ್ವಲ್ಪ ತೆಳುವು ಥರ ಬರುತ್ತೆ. ಆ್ಯಂಡ್ ಬಾರ್ಡ್ರ್ ಮಾತ್ರ ನೀವು, ಆ್ಯಂಡ್ ಒಂದು ಡೀಟೇಲ್ ವಿಡಿಯೋ ಕೂಡ ಮಾಡಿದ್ದೀನಿ, ಹೇಗೆ ನೀವು ಮೈಸೂರು ಸಿಲ್ಕ್ Crepe ಸೀರೆಗೂ ksic ಸೀರೆಗೂ ಡಿಫ್ರೆನ್ಷಿಯೇಟ್ ಮಾಡ್ಬೋದು ಅಂತ. ಬೇಕಿದ್ರೆ ಅದರದ್ದು ಲಿಂಕ್ನ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೀವುಗಳು ಒಂದ್ಸಲ ಚೆಕ್ ಮಾಡಿಕೊಂಡು ಬರ್ಬೋದು. ಬಟ್ ಬಾರ್ಡರ್ ಎಲ್ಲ ಅಂತೂ ನಿಮಗೆ ತುಂಬ ಬೀಳುತ್ತೆ, ಯಾಕಂದರೆ ಇಷ್ಟೊಂದು ಶೈನಿಂಗ್ ಬರಲ್ಲ. ನೀವು ksic ಸೀರೆ ತೊಗೊಂಡ್ರೆ ಇಷ್ಟೊಂದು ಒಂಥರ ಫುಲ್ ಫಳ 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 ಅಂತ ಇರುತ್ತೆ ಗೋಲ್ಡ್ ಶೈನಿಂಗ್, ಈ ಥರ ಎಲ್ಲ ಶೈನಿಂಗ್ ಬರಲ್ಲ. ಆಮೇಲೆ ಬಟ್ಟೆನೂ ಸ್ವಲ್ಪ ಬೀಳುತ್ತೆ ಅಂತ ನನಗೆ ಅನ್ನಿಸ್ತು. ಸೊ ಕೇಳಿದ್ರಲ್ಲ ಅಂತ ನಿಮಗೆ ಇದನ್ನ ಕಂಪೇರ್ ಮಾಡಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವಾಗ ಹೆಂಗಾಗುತ್ತೆ ಅಂದರೆ, ನಾವು ಚಿನ್ನದ ಒಡವೆಗೂ ಲೈಕ್ ಗ್ರಾಮ್ ಗೋಲ್ಡ್ಗೂ ಒಡವೆ ಕಂಪೇರ್ ಮಾಡಿದ್ರೆ ಹೆಂಗೆ ಅನ್ಸುತ್ತೋ ಆ ಥರ ಒಂದು ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಯಾಕೆಂದರೆ ಕಾಸ್ಟ್ಲಿ ಬ್ರ್ಯಾಂಡೆಡ್ ಯಾವ ಥರ ಸೀರೆಗೂ ಈ ಥರದ ಸೀರೆಗೂ, ಬಟ್ ಮ್ಯಾನೇಜಬಲ್, ಲೋ ಕಾಸ್ಟಲ್ಲಿ ಬರುತ್ತೆ, ಸ್ಟೈಲಾಗೂ ಇರುತ್ತೆ, ಉಡೋದು ಈಸಿ. ಆ್ಯಂಡ್ ಸಮ್ಮರಲ್ಲಿ ಇದನ್ನು ಆರಾಮಾಗಿ ಉಡ್ಬೋದು, ಯಾವ್ದಾರ ಫಂಕ್ಷನ್ಗಳೆಲ್ಲ ಉಡ್ತೀರಾ ಅಂದರೆ ಸಖತ್ತಾಗುತ್ತೆ. ಬ್ಲೌಸ್ನ ಡಿಸೈನ್ ಎಲ್ಲ ಮಾಡಿ ಹೊಲ್ಸ್ಕೋಬೋದು. ಬಟ್ ನಾನು ಈ ಥರ ಇಟ್ಟಿದ್ದೀನಿ. ಹೇಗೆ ಇದೆ ಸೀರೆ, ಹೇಗಿದೆ ಆ್ಯಂಡ್ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ ತಿಳಿಸೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಸೊ ನಮ್ಮ ಬಾಲ್ಕನಿಯಲ್ಲಿ ಬಿಟ್ಟಿರುವಂಥ ಹಾಗಲಕಾಯಿ ನಾಲ್ಕಿದೆ. ಇಲ್ಲಿ ಒಂದು, ಎರಡು, ಹಾಗೆ ಈ ಸಂದಿನಲ್ಲಿ ಎರಡಿದೆ. ಸೊ ಇದು ಕಿತ್ತಕ್ಕೆ ರೆಡಿ ಇದೆ. ಇವತ್ತು ಇದನ್ನು ಕಿತ್ಬಿಟ್ಟು ಇದರೊಳಗೆ ಗೊಜ್ಜು ಮಾಡ್ತಾಯಿದ್ದೀನಿ.
ವಾಸನೆ, ಕಹಿ ವಾಸನೆ ಸಿಕ್ಕಾಪಟ್ಟೆ ಬರ್ತಿದೆ. ಮೋಸ್ಟ್ ಪ್ರಾಬ್ಲಿ ಕಹಿ ಜಾಸ್ತಿ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಏನು ಫ್ರೆಶ್ ಆಗಿದೆ. ಇನ್ನೊಂದಷ್ಟು ಬಿಟ್ಟಿದೆ ಇಲ್ಲಿ, ನೀವು ನೋಡಿದ್ರೆ ನೆಕ್ಸ್ಟ್ ಇನ್ನೊಂದು ವಾರ ಆಗ್ಬೋದು ಅನ್ಕೋತೀನಿ. ಇಲ್ಲೊಂದು ಇದೆ, ಹಾಗೆ ಈ ಕಡೆ ಒಂದು ಬಿಟ್ಟಿದೆ, ಆ್ಯಂಡ್ ಇಲ್ಲಿದೆ. ಆಮೇಲೆ ಇಲ್ಲಿ ಚಿಕ್ಕ ಚಿಕ್ಕದಾಗ್ತಾ ಇದೆ. ಸೊ ಇದೆ, ಇನ್ನು ಸಾಕಷ್ಟೇ ಇದೆ. ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮ ಬಾಲ್ಕನಿನಲ್ಲಿ ತೋರಿಸಿ ತೋರಿಸಿ ಅಂತ. ಆ್ಯಂಡ್ ಈ ಕಡೆ ನೀವು ನೋಡಿದ್ರೆ ಅಷ್ಟು ಗಿಡದಲ್ಲೂ ಪಾಲಕ್ ಚಿಗುರ್ಕೊಂಡ್ಬಿಟ್ಟಿದೆ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಿಸಿಲು ಬರ್ತಿರೋದ್ರಿಂದ. ಆಮೇಲೆ ಇಲ್ಲಿ ಈ ಪಾಟ್ಗಳಲ್ಲಿ ವೇಸ್ಟ್ ಆಗುತ್ತೆ ಅಂತ ಸೊಪ್ಪಿನ ಬೀಜ ಉದುರಿಸಿದ್ದೆ. ಸೊ ನೋಡಿ, ಇದೆಲ್ಲ ದಂಟಿನ ಸೊಪ್ಪು ಸಕ್ಕತ್ತಾಗಿ ಚಿಗುರ್ಕೊಂಡಿದೆ. ಸದ್ಯಕ್ಕೆ ಈ ಕಡೆ ಎಲ್ಲ ಪಾಟ್ಗಳಲ್ಲೂ ಇದೆ ಆಲ್ಮೋಸ್ಟ್ ಇಷ್ಟಿದೆ. ಆಮೇಲೆ ತುಂಬ ಜನ ಕೇಳಿದ್ರಿ ನೀವು ಏನು ಗೊಬ್ಬರದ ಥರದ್ದು ಹಾಕ್ತೀರಾ ಅನ್ನೋದನ್ನು ತೋರಿಸಿ ಅಂತ. ಸೊ ಅದನ್ನು ನೆಕ್ಸ್ಟ್ ವೀಡಿಯೋನಲ್ಲಿ ನಿಮ್ಗಳಿಗೆ ತೋರಿಸ್ತೀನಿ. ಹಾಗೆ ಟೆರೇಸ್ ಗಾರ್ಡನಿಂಗ್ ಥರ ಶುರು ಮಾಡ್ತಾ ಇದ್ದೀವಿ, ಅದನ್ನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಸಾಕಷ್ಟು ಮನೆಯಲ್ಲಿ ಗಿಡಗಳನ್ನ ಬೆಳ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ, ತರಕಾರಿ ಗಿಡಗಳು, ಕ್ಯಾರೆಟು, ಹುರುಳಿಕಾಯಿ, ಆಲೂಗಡ್ಡೆ ಈ ಥರದ್ದು. ಸೊ ಡೆಫಿನೆಟ್ಲಿ ಪ್ರತಿಯೊಂದೂ ನನ್ನ ವೀಡಿಯೋನಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಸೊ ಆ್ಯಕ್ಚುಲಿ 4 ಹಾಗಲಕಾಯಿನ ಕಿತ್ಕೊಂಡು ಬಂದೆ. ಇದನ್ನು ಹೆಚ್ಚಿದಾದಮೇಲೆ ಇದ್ರ ಬೀಜನ ಹಾಗೆ ಇಟ್ಕೊಂಡು ಮತ್ತೆ ಗಿಡ ಹಾಕೋಬೋದು. ಆಮೇಲೆ ಇದು ನಮಗೆ ಬೆಳೆಸೋಕ್ಕೆ ಬೀಜನೂ ನಾನು ದುಡ್ಡು ಕೊಟ್ಟು ತೊಗೊಂಡು ಬಂದಿರಲಿಲ್ಲ. ಈ ಥರ ಯಾವುದೋ ಒಂದು ಹಾಗಲಕಾಯಿ ತೊಗೊಂಡ್ಬಂದಾಗ ಅದ್ರ ಬೀಜ ಇಟ್ಕೊಂಡು ನಾರ್ಮಲಾಗಿ ಮಣ್ಣಲ್ಲಿ ಹಾಕಿ ತೆಗ್ದಿದ್ದಷ್ಟೇ. ಸೊ ಇವಾಗಂತೂ ಫುಲ್ ಕಹಿ ವಾಸನೆ, ಸಖತ್ ಫ್ರೆಶ್ ಆಗಿದೆ ಅಂತ ಅನ್ಕೋತೀನಿ. ಸೊ ಎನಿವೇಸ್ ಬಿಟ್ಟಿದೆ. ತುಂಬ ಜನ ಕೇಳ್ತಾ ಇದ್ದೀರಿ ನಿಮ್ಮ ಗಾರ್ಡನಲ್ಲಿ ಏನು ಬೆಳೆದಿದೆ ತೋರಿಸಿ ಅಂತ. ಸೊ ನೋಡಿ, ಹಸಿರು ಹಸಿರಾಗಿರುವಂಥ ಹಾಗಲಕಾಯಿ ಬಿಟ್ಟಿದೆ. ಸೊ ಹಾಗಲಕಾಯಿ ಕಿತ್ಕೊಂಡು ಹಾಗಲಕಾಯಿ ಗೊಜ್ಜನ್ನ ಮಾಡಿ ಇಟ್ಟಿದ್ದೀನಿ. ಒಂದು ಸುಮಾರು ದಿನ ಇದನ್ನು ಸ್ಟೋರ್ ಮಾಡಿಕೊಂಡು ತಿನ್ಬೋದು, ಹದವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಯಾಕೆಂದರೆ ಮನೆಯಲ್ಲಿ ಬೆಳೆದಿದ್ದು ಅಂದರೆ ಯಾವಾಗಲೂ ಒಂದು ಕೈ ಟೇಸ್ಟಲ್ಲಿ ಮುಂದೆ ಅಂತಲೇ ಹೇಳ್ಬೋದು. ಹಾಗೆ ಆ್ಯಕ್ಚುಲಿ ಐಕಿಯಾಗೆ ಹೋದಾಗ ರೀಸೆಂಟಾಗಿ 4 ಸಂಜೆ ಹತ್ರ ಸ್ವಲ್ಪ ಕೆಲಸ ಇತ್ತು ಅಂತ ಹೋಗಿದ್ವಿ. ಬಟ್ ನಾನು ಐಕಿಯಾಗೆ ಹೋಗಿದ್ದೆಲ್ಲ ಯಾವುದೋ ವೀಡಿಯೋ ಎಲ್ಲ ಏನು ಮಾಡ್ಕೊಂಡು ಬರಲಿಲ್ಲ, ಯಾಕಂದರೆ ಅರ್ಜೆಂಟಲ್ಲಿ ಇದ್ವಿ ಅಂತ. ಏನಾದರೂ ಬೇರೆ ಥರದ್ದು ಬಂದಿದೆಯಾ ಅಂತ ನೋಡೋಣ ಅಂತ ಹೋದಾಗ ಈ ಥರದ್ದು ಒಂದು ಪ್ಲೇಟ್ ಅಲ್ಲ ಇದು, ಲೈಕ್ ಬೌಲ್ ಅಂತ ಹೇಳ್ಬೋದು, ದೊಡ್ಡದು ಪೋರ್ಸಲಿಂದಿದು. ಲೈಕ್ ಏನಾದರೂ ಹಿಟ್ಟೆಲ್ಲ ಕಲ್ಸ್ಕೊಳ್ಳೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಅಂತ ಇದನ್ನು ತಗೊಂಡು ಬಂದೆ. ನಿಮಗೆ ಗೊತ್ತಾಗ್ತಿರೋ ಪೋರ್ಸಲಿನ್ ಪ್ಲಾಸ್ಟಿಕ್ ಅಲ್ಲ. ಅರೌಂಡ್ 850 ರುಪೀಸು, 899 ಅಂತ ಅನ್ಕೋತೀನಿ ಇದಕ್ಕೆ ಕಾಸ್ಟ್. ಅಗ್ಲಕ್ಕೆ ಇದೆ, ಚೆನ್ನಾಗಿದೆ ಅಂತ ಇದನ್ನು ಒಂದು ತಗೊಂಡು ಬಂದ್ವಿ. ಹಾಗೆ ಸುಮಾರು ಐಕಿಯಾನಲ್ಲಿ ಆಫರ್ಗಳು ನಡೀತಾ ಇದೆ. ಈ ಥರದ್ದು ಟೀ ಕಪ್ಸ್ ಬರುತ್ತಲ್ಲ ಪುಟ್ ಪುಟ್ಟದು, ಇದು ಒಂದು ತೊಗೊಂಡು ಬಂದ್ವಿ. ಇದು 129 ರುಪೀಸೋ ಏನೋ ಆರಕ್ಕೆ.
ಚೆನ್ನಾಗಿದೆ ಅಂತ ಇದನ್ನ ಕ್ಯಾರಿ ಮಾಡಿದ್ವಿ. ಹಾಗೆ ಇದೊಂದು ಗ್ಲಾಸ್ದು ಟಂಬ್ಲರ್, ಅಂದರೆ ಲೋಟಗಳಷ್ಟೇ. ಸೊ ಈ ಥರ. ಆಮೇಲೆ ಆಫರ್ಗಳು ಸಾಕಷ್ಟು ನಡೀತಿದೆ ಐಕಿಯಾನಲ್ಲಿ. ಬೇಕಿದ್ರೆ ನೀವುಗಳು ಹೋಗಿ ವಿಸಿಟ್ ಮಾಡ್ಕೊಂಡು ಬನ್ನಿ. ಮಾರ್ಚ್ 31ವರೆಗೂ ಆಫರ್ ಇರುತ್ತಂತೆ. ಬೇರೆ ಬೆಡ್ ಸ್ಪ್ರೆಡ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿರೋದು ಇಟ್ಟಿದ್ದಾರೆ. ಬಟ್ ನಾವು ಇಷ್ಟೇ ತೊಗೊಂಡು ಬಂದಿದ್ದು, ಮೇಲ್ಮೇಲೆ ಹೋಗಿ ಪರ್ಚೇಸ್ ಮಾಡಿಕೊಂಡು ಬಂದ್ವಿ ಅಷ್ಟೇ. ಸೊ ಇಷ್ಟು ಇವತ್ತಿನ ನಮ್ಮ ವಿಡಿಯೋ ಆಗಿತ್ತು. ಹೋಪ್ ನಿಮ್ಗಳಿಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸಾಕಷ್ಟು ಬೇರೆ ಬೇರೆ ಎಲ್ಲಾನು ಇವತ್ತು ವಿಡಿಯೋನಲ್ಲಿ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಮತ್ತೆ ನಿಮ್ಮೆಲ್ಲರೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care and bye bye.